Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಸಂಡೂರು ತಾಲೂಕಿನ ಕೃಷ್ಣನಗರ ಗ್ರಾಮ ಪಂಚಾಯಿತಿ ನೂತನ ಕಚೇರಿ ಕಟ್ಟಡವನ್ನು ಶಾಸಕಿ ಇ ಅನ್ನಪೂರ್ಣ ತುಕಾರಾಂ ಅವರು ಗುರುವಾರ ಉದ್ಘಾಟಿಸಿದರು. ಸಂಡೂರು ತಾಲೂಕಿನ ಕೃಷ್ಣನಗರದಲ್ಲಿ 2021-22ನೇ ಸಾಲಿನ ಡಿಎಂಎಫ್ ಅನುದಾನ 75 ಲಕ್ಷ ರೂಪಾಯಿ ಮೊತ್ತದಲ್ಲಿ ನಿರ್ಮಿಸಲಾದ ನೂತನ ಕೃಷ್ಣನಗರ ಗ್ರಾಮ ಪಂಚಾಯಿತಿ ಕಚೇರಿ ಕಟ್ಟಡವನ್ನು ಉದ್ಘಾಟಿಸಲಾಯಿತು.
पूर्णस्य पूर्णमादाय पूर्णमेवावशिष्यते। ॐ सह ॐ चत्वारि शृङ्गात्रियो अस्य पादाद्वे शीर्षिरप्तहस्तासो अस्य त्रिधाबद्धोरषभोरोरवीति महादेवो मत्या ब्रह्मा विवेश। अग्निं ध्यायामि। पूर्णावतीमुत्तमं जुहोति सर्वं मयि पूर्णावतिः सर्वमेव माप्नोति। शिवसाम्बजय नमः। पार्वती शिव हर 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 महादेव। श्री कार्तिकेश्वर महाराज की जय। श्री वीरभद्रेश्वर महाराज की जय।
ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತಿ ಇಒ ಮಡಗಿನ ಬಸಪ್ಪ, ಮುಖಂಡ ಬಿಜಿ ಸಿದ್ದನಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಣುಕಮ್ಮ ದೇವೇಂದ್ರಪ್ಪ, ಉಪಾಧ್ಯಕ್ಷೆ ಆಶಿಯಾ ಬಿ, ಪಿಡಿಒ ಗುರುಪ್ರಸಾದ್, ಸದಸ್ಯರಾದ ರೆಡ್ಡಿಬಾಬು, ಮಾಬುಸಾಬ್, ವಿರೂಪಾಕ್ಷಪ್ಪ, ಮಾದರ್ ಸಾಬ್, ನಾಗರಾಜ್, ಬಿಂಗಿ ಚಂದ್ರಪ್ಪ, ತಿಮ್ಮಪ್ಪ ಸೇರಿದಂತೆ ಸರ್ವ ಸದಸ್ಯರು, ಹಿರಿಯ ಮುಖಂಡರು ಭಾಗಿಯಾಗಿದ್ದರು.
ಸಂಡೂರು ಅಭಿವೃದ್ಧಿಯ ಪಥದಲ್ಲಿ ಸಾಗುವ ನಿಟ್ಟಿನಲ್ಲಿ, ಒಂದು ತಾಲೂಕನ್ನು ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಸಾಕಷ್ಟು ಅವರು ಕನಸನ್ನು ಕಂಡಿದ್ರು. ಆ ಕನಸನ್ನ ನನಸು ಮಾಡುವ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಶಾಸಕರಾದಂಥ ಶ್ರೀಮತಿ ಅನ್ನಪೂರ್ಣ ತುಕಾರಾಂ ಮೇಡಮ್ ಅವರು ಇರ್ಬೋದು, ನಮ್ಮ ಸಂಡೂರು ತಾಲೂಕಿನ ಸಮಸ್ತ ಆಡಳಿತ ವರ್ಗ ಇರ್ಬೋದು, ನಮ್ಮ ತಾಲೂಕಿನ ಎಲ್ಲ ಜನತೆ ಇರ್ಬೋದು, ಸಾಕಷ್ಟು ಸಹಕಾರವನ್ನು ಕೊಡ್ತಾ ಇವತ್ತು ಈ ಒಂದು ಅಭಿವೃದ್ಧಿಯನ್ನು ಕಾಣೋದಕ್ಕೆ ನಮ್ಮ ಸಂಡೂರು ತಾಲೂಕಿನ ಕಣ್ಮಣಿಗಳಂತಾನೆ ಹೇಳ್ಬೋದು ಮೇಡಮ್ ಅವರು ಮತ್ತು ನಮ್ಮ ಸಂಸದರು. ಅವರಿಗೆ ನಮ್ಮ ಈ ಒಂದು ವೇದಿಕೆ ಮುಖಾಂತರ ಮತ್ತೊಮ್ಮೆ ನಾವು ಅಭಿನಂದನೆಗಳನ್ನ ಹೇಳ್ತಾ.
ನಮ್ಮ ಅಕ್ಕನವರು ಇವತ್ತು ಸಂಡೂರು ತಾಲೂಕಲ್ಲಿ ಎಲ್ಲ ಹಳ್ಳಿಗಳಿಗೂ, ಪ್ರತಿಯೊಂದು ಹಳ್ಳಿಗಳು ಗ್ರಾಮ ಪಂಚಾಯತಿ ನೆನೆಗುದಿ ಬಿದ್ದಿದ್ವು. ಎಲ್ಲ ಕಂಪ್ಲೀಟಾಗಿ ಎಲ್ಲ ಹೊಸ ಗ್ರಾಮ ಪಂಚಾಯತಿಗಳು ಮಾಡೋಕ್ಕೆ ಯಶಸ್ವಿಯಾಗಿ ಇವತ್ತು ನಮ್ಮ MP ಸಾಹೇಬರು, ಇವತ್ತು ನಮ್ಮ ತುಕಾರಾಮ್ ಸಾಹೇಬರು ಕೈ ಜೋಡಿಸಿದ್ದಾರೆ. ನಾವು ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಸಂಡೂರು ತಾಲೂಕು ಜನತೆ.
ತುಕಾರಾಮ್ ಸರ್ ಒಂದು ಮಾತು ಹೇಳ್ತಾರೆ, ಯಶವಂತ ನಗರ ನನ್ನ ಜೀವ ಕೊಟ್ಟ ಊರು, ಕೃಷ್ಣಾನಗರ ನನಗೆ ಜೀವನ ಕೊಟ್ಟ ಊರು. ನಾವು ಗ್ರಾಮಸ್ಥರು ಯಾವಾಗ ಹೋದ್ರೂ ಕೃಷ್ಣಾನಗರ ಮೇಲೆ ಅತಿಯಾದಂಥ ಪ್ರೀತಿ ಅವರಿಗೆ, ಅಷ್ಟೇ ಉತ್ಸುಕತೆ. ಈ ಗ್ರಾಮ ಪಂಚಾಯತಿ ಕಚೇರಿ ನೋಡಿದ್ರೆ ಗೊತ್ತಾಗುತ್ತೆ. ಈ ಕಚೇರಿ ನೋಡಿದ್ರೇ ನಾವು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರೂ ನಮ್ಮ ತುಕಾರಾಮ್ ಸಾರಿಗೆ ಕಡಿಮೆನೇ. ಇನ್ನು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ನಾವುಗಳು ಎಲ್ಲರೂ ಹೋಗಿ ಕೇಳಿದ್ರೆ ಏನು ಬೇಕು ನಿಮ್ಮ ಗ್ರಾಮಕ್ಕೆ ಮಾಡ್ಕೊಳ್ರಿ, ಯಾವಾಗಲೂ 24/7 ಅಂತಾರೆ ಅವ್ರು. ಕೃಷ್ಣಾನಗರಕ್ಕೆ 24/7 ನಾನು ಯಾವಾಗ ಬಂದರೂ ನಿಮ್ಗೆ ಸದಾ ನಾನು ಕೆಲಸ ಮಾಡೋಕೆ ರೆಡಿ ಇರ್ತೀನಿ ಎಂಬ ಮಾತನ್ನು ಹೇಳಿರ್ತಾರೆ. ನಾವು ಕೂಡ ಉತ್ಸುಕತೆಯಿಂದ ಕೆಲಸ ಮಾಡಿಸ್ಕೊಂಬಕ್ಕೆ ನಮ್ಮ ಸದಸ್ಯರು ಕೂಡ ಉತ್ಸುಕತೆ ಇದ್ದಾರೆ. ಮುಂದೆ ಕೂಡ ನಮ್ಮ ಅಕ್ಕನವರು ಕೂಡ ಅಷ್ಟೇ ಉತ್ಸುಕತೆಯಿಂದ ನಮ್ಮ ಗ್ರಾಮಕ್ಕೆ ಕೆಲಸ ಮಾಡಲಿ. ಆ ಕಾರ್ತಿಕೇಯ ಅವರಿಗೆ, ಅವರ ನಮ್ಮ ತುಕಾರಾಮ್ ಸರ್ ಅವರಿಗೂ ಮೇಡಮ್ನವರಿಗೂ ಒಂದು ಒಳ್ಳೆಯ ಆಯುಷ್ಯ, ರಾಜಕೀಯವಾಗಿ ಮುಂದೆ ಒಂದು ಒಳ್ಳೆಯ ಆಯುಷ್ಯ ಕೊಡಲಿ ಅಂತೇಳಿ ನನ್ನ ಮಾತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮೂಲಭೂತ ಸೌಕರ್ಯಗಳೇನಿದಾವೆ ಅವನ್ನೆಲ್ಲನ ಕಲ್ಪಿಸೋಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮತ್ತು ಸಂಸದರು ಇಬ್ಬರು ಮಾಡ್ತಾ ಇದ್ವಿ. ಆ ಏನು ಪ್ರಾಮಾಣಿಕ ಪ್ರಯತ್ನ ಏನಿದೆ ನಿರಂತರವಾಗಿರುತ್ತೆ. ಹಾಗೆಯೇ ಅದು ಕಾರ್ಯಗತಗೊಳಿಸುವಂಥಲ್ಲಿ ಕೂಡ ನಾವು ಇಬ್ಬರು ಶ್ರಮಿಸ್ತಾ ಇದ್ವಿ. ಅದಕ್ಕೆ ತಮ್ಮ ಒಂದು ಸಹಕಾರ ಯಾವಾಗಲೂ ಇರುತ್ತೆ ಅಂತೇಳಿ ನಾನು ಭಾವಿಸಿದ್ದೀನಿ. ಹಾಗೆಯೇ ಮುಂದಿನ ದಿನಮಾನಗಳಲ್ಲಿ ಈಗೇನು ಕೆಲವೊಂದು ನಮ್ಮ ಸಂಡೂರು, ಸಾರಿ, ಕೃಷ್ಣಾನಗರದ ಗ್ರಾಮಸ್ಥರಿಗೆ ಮತ್ತು ನಾನೆಲ್ಲ ಮುಸ್ಲಿಂ ಬಂಧುಗಳಿಗೆ ಒಂದು ಮಾತು ಹೇಳೋದಕ್ಕೆ ಬಯಸ್ತೀನಿ. ಅದೇನಪ್ಪ ಅಂದರೆ, ನಿನ್ನೆ ನಮ್ಮ ಮಾನ್ಯ ಸಂಸದರು ತಮ್ಮ ಗ್ರಾಮಕ್ಕೆ ಒಂದು ಶಾದಿ ಮಾಲ್ ಮಾಡಿಕೊಡ್ತೀವಿ ಅಂತೇಳಿ ನಾವು ಹೇಳಿದ್ವಿ. ಅದಕ್ಕೆ ಇವತ್ತು ಸಂಸದರು ನಿನ್ನೆ ಹೋಗಿ 3 ಎಕರೆ ಜಮೀನನ್ನು ಆಗಲೇ ಗುರುತು ಮಾಡಿ ಬಂದಿದ್ದಾರೆ. ಅತಿ ಶೀಘ್ರದಲ್ಲಿ ತಮಗೊಂದು ಸುಸಜ್ಜಿತವಾದ ಒಂದು ಶಾದಿ ಮಾಲ್ನ ಕೂಡ ನಾವು ಮಾಡಿಕೊಡ್ತೀವಿ ಅಂತೇಳಿ ಈ ವೇದಿಕೆಯಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಹಾಗೆಯೇ ನಾನು ಮೊಟ್ಟ ಮೊದಲನೇ ಬಾರಿಗೆ ಚುನಾಯಿತಳಾಗಿ ಮೊದಲೇ ಬಾರಿಗೆ ನಾನು ಅಧಿವೇಶನದಲ್ಲಿ ನಮ್ಮ ಹೆಣ್ಣು ಮಕ್ಕಳ, ಗ್ರಾಮೀಣ ಹೆಣ್ಣು ಮಕ್ಕಳ ಒಂದು ವಿದ್ಯಾಭ್ಯಾಸದ ಬಗ್ಗೆ, ಅವರ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ದೆ. ಅವತ್ತು ನಾನು ನಮ್ಮ ಸಂಡೂರು ತಾಲೂಕಿಗೆ ಒಂದು ನರ್ಸಿಂಗ್ ಕಾಲೇಜ್ ಬೇಕು ಅಂತೇಳಿ ನಾನು ಅವತ್ತಲ್ಲಿ ಮಾತಾಡಿದ್ದೆ. ಇವತ್ತು ನಮ್ಮ ಸಂಡೂರು ತಾಲೂಕಿಗೆ ಒಂದು ನರ್ಸಿಂಗ್ ಕಾಲೇಜ್ ಕೂಡ ಸ್ಯಾಂಕ್ಷನ್ ಆಗಿದೆ ಅಂತೇಳಿ.
ನಾನು ಭಾಳ ಖುಷಿಯಿಂದ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದರೆ ಸಾಕಷ್ಟು ಕಡೆಗೆ ನಾನು ಎಲ್ಲ ಹೆಣ್ಮಕ್ಳಿಗೆ ನಾನು ಏನೇನೋ ಮಾಡ್ಬೇಕಂತೇಳಿ ತುಂಬ ಯೋಜನೆಗಳು ಹಾಕ್ಕೊಂಡಿದ್ದೆ. ಅದರಲ್ಲಿ ಮುಖ್ಯವಾದ ನರ್ಸಿಂಗ್ ಕಾಲೇಜು. ನಮ್ಮ ಹೆಣ್ಮಕ್ಳು ಬೇರೆ ಕಡೆಗೆ ಹೋಗಿ, ಬೇರೆ ಡಿಸ್ಟಿಕ್ಕಿಗೆ ಹೋಗಿ ಕಲಿಬೇಕಾದಂಥ ಒಂದು ಅನಿವಾರ್ಯತೆ ಇತ್ತು. ಯಾಕೆ ನಮ್ಮಲ್ಲೇ ಇಷ್ಟೆಲ್ಲ ನಮಗೆ ಸವಲತ್ತಿದೆ, DMF fund ಇದೆ, ಇಲ್ಲೆಲ್ಲ ಇದ್ದು ಕೂಡ ನಮ್ಮ ಹೆಣ್ಮಕ್ಳು ಯಾಕೆ ಬೇರೆ ಕಡೆಗೆ ಹೋಗ್ಬೇಕು? ಇಲ್ಲೇ ಅವ್ರಿಗೆ ಏನಾದರೂ ಅವರ ಒಂದು ಮುಂದಿನ ಜೀವನಕ್ಕೆ ಅನುಕೂಲ ಆಗೋಂಥದ್ದು ಏನಾದರೂ ಒಂದು ನಾವು ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಒಂದು ಅನುಕೂಲ ಮಾಡಬೇಕು ಅಂತಂದೇಳಿ ಯೋಚನೆ ಮಾಡಿದಾಗ ನಾವು ಒಂದು ನರ್ಸಿಂಗ್ ಕಾಲೇಜ್ ಮಾಡೋಣ. ಇಲ್ಲಿ ಕಲಿತ ಒಂದು ಹೆಣ್ಣು ಮಗು ಮದುವೆ ಮಾಡಿಕೊಟ್ರು ಕೂಡ ಅವಳು ಅಲ್ಲಿ ಗಂಡನ ಮನೇಲಿದ್ದು ಕೂಡ ತನ್ನ ಜೀವನವನ್ನು ತಾನು ಕಟ್ಕೊಂಡು ತಾನು ಧೈರ್ಯವಾಗಿ ಬದುಕ್ಬೋದು ಅಂತಕ್ಕಂಥ ಒಂದು ಯೋಚನೆ ಇತ್ತು. ಅದಕ್ಕೆ ಪೂರಕವಾಗಿ ಸ್ಪಂದಿಸಿದಂಥ ನಮ್ಮ ಸರ್ಕಾರ ಇವತ್ತು ನಮಗೆ ಒಂದು ನರ್ಸಿಂಗ್ ಕಾಲೇಜನ್ನು ಕೂಡ ಮಾಡಿಕೊಟ್ಟಿದೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಮಾನ್ಯ ಸಂಸದರು ಮತ್ತು ನಾವಿಬ್ಬರು ಸೇರಿ ಒಂದು B.Ed college ಕೂಡ ಮಾಡಿ ಇಲ್ಲಿ ಹೆಣ್ಮಕ್ಳಿಗೆ ಮತ್ತು ಇಲ್ಲಿ ಇರ್ತಕ್ಕಂಥ ಯುವಕರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಒಂದು ಸರ್ಕಾರಿ B.Ed college ಕೂಡ ಮಾಡಬೇಕು ಅಂತಕ್ಕಂಥ ಯೋಜನೆ ಇಬ್ಬರಲ್ಲಿ ಇದೆ. ಅದರ ಒಂದು ಸದುಪಯೋಗವನ್ನು ಎಲ್ಲ ನಮ್ಮ ತಾಲೂಕಿನ ಎಲ್ಲ ಮಕ್ಕಳು ಕೂಡ ಪಡ್ಕೋಬೇಕು. ಯಾಕಂದರೆ ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕು, ಶೈಕ್ಷಣಿಕವಾಗಿ ಆಮೇಲೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದ ತಾಲೂಕು ಅಂತಕ್ಕಂಥ ಹಣೆಪಟ್ಟಿಯನ್ನು ನಾವು ಇವತ್ತಾಗಲೇ ಕಳಚಿ ಆ ದಾಪುಗಾಲು ಇಡ್ತಾ ಇದ್ದೀವಿ. ಎಲ್ಲ ಕ್ಷೇತ್ರಗಳಲ್ಲಿ ನಾವು ಯಶಸ್ಸು ಪಡೀತಾ ದಾಪುಗಾಲು ಇಡ್ತಾ ಇದ್ದೀವಿ. ಈ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೂಡ ನಮ್ಮ ದೊಡ್ಡ ಕನಸು, ನಾನು ಇಲ್ಲಿ ಇದ್ದಂಥ ಎಲ್ಲ ಪೋಷಕರಿಗೂ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ನಮ್ಮ ಮಕ್ಕಳು ನಾವು ಕಂಡಂಥ ಕನಸುಗಳು ನಮ್ಮಲ್ಲೇ ಕಮ್ಮರಿ ಹೋಗಿರ್ಬೋದು, ಆದರೆ ನಮ್ಮ ಮಕ್ಕಳ ವಿಷಯದಲ್ಲಿ ನಾವು ಕಂಡಂಥ ಕನಸುಗಳು ನನಸು ಮಾಡೋಂಥ ಎಲ್ಲ ಪ್ರಯತ್ನಗಳನ್ನು ನಿಮ್ಮ ಜೊತೆ ಇದ್ದು ನಾವು ಮಾಡ್ತಾಯಿದ್ದೀವಿ. ಉತ್ತಮವಾದ ಶಾಲೆಗಳನ್ನು ಮಾಡಿದ್ದೀವಿ, ಹಾಗೆಯೇ ವಸತಿ ಶಾಲೆಗಳನ್ನು ಮಾಡಿದ್ದೀವಿ, ಕಾಲೇಜುಗಳನ್ನು ಮಾಡಿದ್ದೀವಿ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಾನು ಈಗಲಾಗಲೇ ಹೇಳಿದಂತೆ B.Ed ಮಾಡೋಣ, ಆಮೇಲೆ ನರ್ಸಿಂಗ್ ಕಾಲೇಜ್ ಕೂಡ ಮಾಡೋಣ. ಈಗ ನಮಗೆ ಒಂದು ITI college ಇದೆ, ಡಿಪ್ಲೊಮಾ ಕಾಲೇಜ್ ಮಾಡಿದ್ದೀವಿ. ಇದೆಲ್ಲ ಸವಲತ್ತುಗಳನ್ನು ಉಪಯೋಗಿಸಿ ಮಕ್ಕಳನ್ನ ಹೆಚ್ಚು ವಿದ್ಯಾವಂತರು ಮಾಡ್ಬೇಕು ತಾವೆಲ್ಲರೂ. ಯಾಕಂದರೆ ನಾವೆಲ್ಲ ಏನು ಅನ್ಕೊಂಬಿಟ್ಟಿವಿ ಅಂದರೆ, ನನ್ನ ಮಗ ಒಂದು SLC fail ಅಂದ ತಕ್ಷಣ ಯಾವುದೋ ಒಂದು ಮೈನ್ಸ್ನಾಗ ಕೆಲ್ಸಕ್ಕೆ ಹೋಗ್ಲಪ್ಪ ಅಂತೀವಿ. ಮೈನ್ಸ್ ಅಂದರೆ ಎಷ್ಟು ದಿನ ಇರ್ತದೆ ಮೈನ್ಸ್? ನಮಗೆ ಇನ್ನು 10-15 ವರ್ಷ ನಡಿಬೋದು. ಅದಾದಮೇಲೆ ಮಕ್ಕಳ ಜೀವನ ಭಾಳ ಕಷ್ಟ ಆಗ್ತೈತಿ. ಅದೆಲ್ಲ ಪ್ರಜ್ಞಾವಂತಿಕೆ ತಮ್ಮಲ್ಲಿ ಇರಲಿ, ಮಕ್ಕಳನ್ನ ಹೆಚ್ಚಿನ ವಿದ್ಯಾವಂತರನ್ನ ಮಾಡಿರಿ. ಈಗ ಯಾವುದು ಕಷ್ಟ ಇಲ್ಲ. ಮೊದಲು ನಾವು ಓದಬೇಕಾದ್ರೆ ಸಾಕಷ್ಟು ಕಷ್ಟ ಇರ್ತಿತ್ತು. ನಾವು ಒಂದು ಊರಿಂದ ಬೇರೆ ಊರಿಗೆ ಹೋಗಿ ಓದಿ ಬರೋಂಥ ಪರಿಸ್ಥಿತಿ ಇತ್ತು. ಆದರೆ ಇವತ್ತು ಸಂಡೂರು ತಾಲೂಕಿನಲ್ಲಿ ಅಂಥ ಪರಿಸ್ಥಿತಿಗಳು ಯಾರು ಇಲ್ಲ. ಯಾರು ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ, ಅವ್ರಿಗೆ ನಾವು ಉಚಿತವಾಗಿ ಹಾಸ್ಟೆಲ್ಗಳು ಕೂಡ ಮಾಡಿದ್ವಿ. ಅದಕ್ಕೆ ಮಕ್ಕಳಿಗೆ ಚೆನ್ನಾಗಿ ಓದಿಸ್ರಿ. ಹಾಗೆಯೇ ಇವತ್ತಿನ ಉದ್ಘಾಟನೆಗೊಂಡ ಈ ಸೌಧ, ಈ ಗ್ರಾಮ ಪಂಚಾಯತಿ ಏನಿದೆ, ಇದು ಜನಸ್ನೇಹಿ ಗ್ರಾಮ ಪಂಚಾಯತಿ ಆಗಲಿ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯವರು, ಆಮೇಲೆ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಯಾವುದೇ ಜನರಿಗೂ ಕೂಡ ಬಂದ ತಕ್ಷಣನೇ ಅವ್ರ ಕೆಲಸ ಮಾಡಿಕೊಡ್ರಿ, ಅವರಿಗೆ ಆ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿರಿ. ಹಾಗೆಯೇ ಇದನ್ನು ಜನಸ್ನೇಹಿ ಒಂದು ಆಡಳಿತ ಸೌಧವನ್ನಾಗಿ ಮಾಡೋದ್ರಲ್ಲಿ ನಿಮ್ಮೆಲ್ಲರ ಸಹಭಾಗಿತ್ವ ಮುಖ್ಯವಾಗಿರ್ತದೆ. ಹಾಗೆಯೇ ಜನರ ಕೂಡ ಅದಕ್ಕೆ ಸಹಕಾರವನ್ನು ಕೊಡಬೇಕು. ಹಾಗೆಯೇ ಈ ಮುಂದೆ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನೇ ಕೆಲಸಗಳಿರಲಿ ಎಲ್ಲರೂ ಒಟ್ಟಾಗಿ ಒಂದು ಏಕ ಒಂದು ಧ್ವನಿಯಾಗಿ ಎಲ್ಲರೂ ಮಾಡ್ಕೊಂಡು ಹೋಗ್ರಿ ಅಂತೇಳಿ ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ಹಾಗೆಯೇ ಮುಂದಿನ ದಿನಗಳಲ್ಲಿ ಇದು ಮಾದರಿ ಗ್ರಾಮ ಪಂಚಾಯತಿಯಾಗಿ ಆಗಬೇಕು, ಆಗಿ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ತೆಗಿಬೇಕು ಅಂತೇಳಿ ನಾನು ಅವ್ರಿಗೆ ವಿಶ್ ಮಾಡ್ತೀನಿ ಅಧ್ಯಕ್ಷರಿಗೆ. ಅದಕ್ಕೆ ಅವ್ರ ಸಹಭಾಗಿತ್ವ ಇರಲಿ, ಹಾಗೆಯೇ ನಿಮ್ಮೆಲ್ಲರ ಸಹಕಾರ ಕೂಡ ಇರಲಿ. ಯಾಕಂದರೆ ಒಂದು ಬರೀ ಒಬ್ಬರು ಮಾಡೋದಂಥದ್ದಲ್ಲ, ಎಲ್ಲರೂ ಸರ್ವ ಸದಸ್ಯರು ಇದಕ್ಕೆ ಕೈ ಜೋಡಿಸ್ಬೇಕು. ಮತ್ತು ಆಡಳಿತ ವರ್ಗದವರು ಮತ್ತು ನಮ್ಮ ತಾಲೂಕು ಆಡಳಿತ ಕೂಡ ಯಾವಾಗಲೂ ನಿಮ್ಮ ಜೊತೆ ಇದ್ದು ಕೆಲಸ ಮಾಡ್ತೈತಿ. ಏನೇ ನಿಮ್ಗೆ ಗೊತ್ತಾಗಿಲ್ಲ ಅಂದರೂ ಕೂಡ ಅವ್ರ ಮಾರ್ಗದರ್ಶನ ತಗೊಂಡು ಇದನ್ನು ಮಾದರಿ ಗ್ರಾಮ ಪಂಚಾಯತಿಯಾಗಿ ಮಾಡಲಿ. ಹಾಗೆಯೇ ಹೆಚ್ಚಿನ ಯಶಸ್ಸು ಸಿಗಲಿ. ಹಾಗೆಯೇ ಈ ಗ್ರಾಮದ ಏನೇ ಸಮಸ್ಯೆಗಳಿರಲಿ ಎಲ್ಲ ಸಮಸ್ಯೆಗಳು ಬಗೆಹರಿದು ಅದಕ್ಕೆ ಒಳ್ಳೆಯ ಒಂದು ಗ್ರಾಮ ಆಗಿ ಮಾಡೋದ್ರಲ್ಲಿ ನಿಮ್ಮ ಶ್ರಮ ಇರಲಿ ಅಂತೇಳಿ ತಮಗೆಲ್ಲರಿಗೂ ಶುಭ ಹಾರೈಸ್ತಾ ನನಗೆ ಎರಡು ಮಾತುಗಳು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ.